ಸಮಾಜ ಕಲ್ಯಾಣ ಇಲಾಖೆ ಕಲಬುರಗಿ ಜಿಲ್ಲಾ ಜಂಟಿ ನಿರ್ದೇಶಕರಾದ ಅಲ್ಲಾಬಕ್ಷ ಅವರು ಬೀದರ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗೆ ಆಗಮಿಸಿ ಸಂತ್ರಸ್ತ ಮಹಿಳೆಗೆ ಆರೋಗ್ಯವನ್ನ ವಿಚಾರಿಸಿ ಸರ್ಕಾರದಿಂದ ರುಪೀಸ್ ಐವತ್ತು ಸಾವಿರ ರೂಪಾಯಿ ಪರಿಹಾರ ಧನದ ಚೆಕ್ ಅನ್ನ ಸಂತ್ರಸ್ತ ಮಹಿಳೆಯ ಸಂಬಂಧಿಕರಿಗೆ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಚೆಕ್ ಅನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕ್ರಾಂತಿವೀರ ಬೆಳವಡಿ ವಡ್ಡರ್ ಯಲ್ಲಣ್ಣ ಸೇನೆಯ ಪದಾಧಿಕಾರಿಗಳು ಮಾತನಾಡಿ, ಕಳೆದ ಕೆಲ ದಿನಗಳ ಹಿಂದೆ ನೆರೆಯ ರಾಜ್ಯದ ಹೈದರಾಬಾದ್ನಲ್ಲಿ ಇದೇ ತರ ಘಟನೆ ನಡೆದಿತ್ತು. ಆಗ ಕಾಮುಕನು ಅತ್ಯಾಚಾರ ಎಸಗಿ ಪರಾರಿಯಾಗಿದ್ದ. ಅವನನ್ನ ಬಂಧಿಸಿ ತೆಲಂಗಾಣ ಸರ್ಕಾರ ಕಾಮುಕನನ್ನ ಗುಂಡಿಟ್ಟು ಕೊಂದಿತ್ತು. ಅದೇ ತರ ಈ ಘಟನೆ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸುವಂತ ಘಟನೆಯಾಗಿದ್ದು, ಆರೋಪಿಯನ್ನ ಗುಂಡಿಟ್ಟು ಕೊಂದರೂ ತಪ್ಪಿಲ್ಲ ಎಂದು ಹೇಳಿದರು. ಅಲ್ಲದೆ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪೊಲೀಸ್ ಅಧಿಕಾರಿಗಳು ಕಾಮುಕನನ್ನ ಶೀಘ್ರವೇ ಬಂಧಿಸಬೇಕು. ಒಂದು ವೇಳೆ ಬಂಧಿಸಲು ವಿಳಂಬವಾದರೆ ಕಲಬುರಗಿ ಜಿಲ್ಲೆ ಬಂದ್ ಮಾಡುತ್ತೇವೆ ಎಂದು ಸೇನೆಯ ಸಂಪಾದಕರಾದ ಹಾಗೂ ಅಧ್ಯಕ್ಷರಾದ ಜಿ ಶಿವಶಂಕರ್ ಮಾತನಾಡಿ ಹೇಳಿದರು.
ಕಲಬುರಗಿ ಜಿಲ್ಲಾ ಚಿಂಚೋಳಿ ತಾಲೂಕಾದಲ್ಲಿ ಚಂದ್ರಂಪಳ್ಳಿ ಅನ್ನೋ ಗ್ರಾಮದಾಗ ದಲಿತ ಭೋವಿ ಸಮಾಜದ ಮಹಿಳೆ ಮೇಲೆ ಅಲ್ತಾಫ್ ಅನ್ನುವ ಕಾಮುಕ ಅತ್ಯಾಚಾರ ಎಸಗಿ ಅವ್ರ ಮೇಲೆ ಹಲ್ಲೆ ಮಾಡ್ಯಾನ. ಹದಿನೇಳು ತಾರೀಕು ತಡರಾತ್ರಿ ಹನ್ನೊಂದು ಗಂಟೆಗೆ ಘಟನೆ ಜರ ಘಟನೆ ಆಗ್ಯದ. ಆ, ಬೆಳಗು ಮುಂಜಾನೆ ಆಜು ಬಾಜುದವರು ಮನೆಗೆ ಹೋಗಿ ನೋಡಿದಾಗ, ಯಾಕೆ ಅಜ್ಜಿ ಏನಾಗಿದೆ ಈ ಥರ ಅಂದ್ರೆ, ಆ ಅಜ್ಜಿ ಸವಿಸ್ತರವಾಗಿ ಹಿಂಗಾಗ್ಯದ ಅಂತ ಹೇಳ್ದ. ಸಮಾಜದ ಸಮಾಜದ ಜನರಿಗೆ ಆಜು ಬಾಜು ಪಕ್ಕದವರು ತಿಳಿಸಿದಾಗ, ಅಲ್ಲಿ ನಮ್ಮ ಸಮಾಜ, ನಮ್ಮ ಕ್ರಾಂತಿವೀರ ಬೆಳವಡಿ ವಡ್ರ ಎಲ್ಲಣ್ಣ ಸೇನೆಯ ನಮ್ಮ ಕಾರ್ಯಕರ್ತ ಚಂದ್ರಶೇಖರ್ ಗುಂಡ್ಲಕರ್ ಅವರು ಅಲ್ಲಿ ಹೋಗಿ ಮತ್ತು ಹನುಮಂತ ಇನ್ನೂ ಸಮಾಜದ ಮುಖಂಡರು ಹೋಗಿ ಅದು ವಿಚಾರಿಸಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೇಲೆ ಪ್ರಕರಣ ದಾಖಲೆ ಮಾಡಿ ಸರ್. ಹದಿನೇಳು ತಾರೀಕು ಆದ ನಂತರ ಹದಿನೇಳು ತಾರೀಕು ಪ್ರಕರಣ ದಾಖಲೆ ಆಗ್ಯದ. ಆ, ಈ ವಿಷಯ ತಿಳಿದು ಸ ಸಮಾಜ ಕಲ್ಯಾಣ ಇಲಾಖೆ ವಿಷಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ವಿಷಯ ತಿಳಿಸಿದಾಗ ತಾಲೂಕಾ ಅಧಿಕಾರಿಗಳನ್ನು ಸ್ಪಂದನೆ ಮಾಡಿ ವಿಸಿಟ್ ಕೊಟ್ಟರ. ಆ, ಈಗ ಜಿಲ್ಲಾ ಆ, ಜಿಲ್ಲಾ ಜೆ ಡಿ ಅವರು, ಜೈನ್ ಜಾಯಿಂಟ್ ಡೈರೆಕ್ಟರ್ ಆದಂಥ ಅಲ್ಲಾಬಾಗ್ ಸರ್ ಅವರು ಸ್ಥಳಕ್ಕೆ ಬಂದು ಆ ವೃದ್ಧೆಗೆ ಏನು ಪರಿಹಾರ, ಸರ್ಕಾರದಿಂದ ಏನು ಪರಿಹಾರ ಸಿಗ್ಬೇಕಾಗತ್ತ, ಆ ಪರಿಹಾರವನ್ನು ಈಗಾಗಲೇ ಈ ಸದ್ದ ಚೆಕ್ ಒಂದು ವಿತರಣೆ ಮಾಡ್ಯಾರ. ಈಗ ಇನ್ನು ಏನು ಮಿಕ್ಕಿದ ಪರಿಹಾರ ಸಿಗಬೇಕು, ಸರ್ಕಾರದಿಂದ ಇಸ್ಕೊಡ್ತೀನಿ ಅಂತ, ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ಏನು ಪರಿಹಾರ ಸಿಗಬೇಕು ಅದು ಕೊಡಿಸ್ತೀವಿ ಅಂತೂ ಹೇಳಿದ್ರು. ಮತ್ತು ಆ ಮಹಿಳೆಗೆ ಮನೆಯದು ಏನರ ಸಹಾಯ ಮಾಡೋಕೆ, ಮನೇದು ಏನರ ಅವಶ್ಯಕತೆ ಇತ್ತು, ಮ- ಮನೇದು ಏನರ ಕೊ- ಜಾಗ ಇತ್ತು ಅಂದ್ರೆ ಆ ಮನಿನೂ ಆ, ಜಿಲ್ಲಾ ಪಂಚಾಯತಿ ಸಿ ಅವ್ರಿಗೆ ನಾವು ಒಂದು ಲೆಟರ್ ಬರೆದು ಆ ಮನಿನೂ ಇಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ ಜೆ ಡಿ ಅವರು ನಮಗೆ ಹೇಳ್ಯಾರ.
ಸರ್, ಸರ್ಕಾರದ ಅನುದಾನ ಎಷ್ಟಿದೆ ಸರ್?
ಸರ್ಕಾರದ ಅನುದಾನ ಈಗಂತೂ ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರು ಅವರು. ಮಿಕ್ಕದ ಒಟ್ಟಾರೆ ಎಷ್ಟು, ಒಂದು ಲಕ್ಷ ಅದೋ, ದೇಡ್ ಲಕ್ಷ ಅದೋ, ಏನು ಎರಡು ಲಕ್ಷ ಅದೋ ಗೊತ್ತಿಲ್ಲ.
ಎಷ್ಟಿದೆ?
ಈಗ ಮಿಕ್ ಈಗ ಐವತ್ತು ಸಾವಿರ ಅಂತ ಕೊಟ್ಟಿದ್ದಾರೆ. ಇನ್ನು ಎಷ್ಟು ಸರ್ಕಾರದ ಅನುದಾನ ಬರ್ತಾ ಆ ಅನು- ಅನುದಾನವನ್ನು ಪೂರ್ತಿಯಾಗಿ ಅವ್ರಿಗೆ ಕೊಡಿಸ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಟ್ಟರು ಅವರು.
ಆರೋಪಿತನಿಗೆ ಏನಾದ್ರು ಬಂಧನ ಆಗಿದೆ.
ಆರೋಪಿನ ನಾವು ಸಂಬಂಧಪಟ್ಟ ಡಿ ಎಸ್ ಪಿಗೆ ಆಯಿತು, ಪಿ ಎಸ್ ಐ ಕೇಳೋದು, ಫೋನ್ ಮಾಡಿ ಕೇಳಿದೇವ್ರಿ. ಇಲ್ಲ, ಆರೋಪಿ ಮನೆಯವರು ಶಿಕಾರ ತಂದು ಕೊಡಿಸ್ವಿ, ಆದ್ರೆ ಆರೋಪಿನ ಸಿಕ್ಕಿಲ್ಲ, ಆದಷ್ಟು ಬೇಗ ಬಂಧಿಸ್ತೀವಿ ಅಂತ ಹೇಳ್ಯಾರ. ನಮ್ದು ಒಂದು ಕಳಕಳಿ ವಿಷಯ ಅಂದ್ರೆ, ಈ ಘಟನೆಗಳು ಸಾವಿರಾರು ಘಟನೆಗಳು ನಡೀಲಕತ್ತಾವ ಈ ಕರ್ನಾ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲೇ. ಸರ್ಕಾರ ಇನ್ನೂ ಕಣ್ಮುಚ್ಚಿ ಯಾಕೆ ಕುಳಿತಿದೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಒಂದ್ಸಲ ಇಂಥ ಅಧಿಕಾರಿ, ಇಂಥ ಕಾಮುಕರಿಗೆ ನಡು ಬೀದಿಯಲ್ಲಿ ಗುಂಡಿಟ್ಟು ಕೊಲ್ದಾಗ ಮಾತ್ರ ಈ ಅತ್ಯಾಚಾರ, ಈ ಮಹಿಳೆಯರ ಮೇಲೆ ದೌರ್ಜನ್ಯ ನಿಂದಿರ್ತದೆ. ಈ ಸರ್ಕಾರದವ್ರು ಏನೂ ಮಾಡಲಿಲ್ಲ ಅಂದ್ರೆ ಇದು ಯಥಾಸ್ಥಿತಿ ಹಂಗೆ ನಡೀತಾ ಇರ್ತದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದೇ ನಾವು ಮನವಿ ಮಾಡ್ಕೊಳ್ಳೋದು, ಇಂಥ ಕಾಮುಕರನ್ನ ನೀವು ಹೀಗೆ ಬಿಡಬಾಡ್ರಿ, ಇಂಥ ಕಾಮುಕರನ್ನ ಗಲ್ಲಿಗರ ಏರ್ಸ್ರಿ, ಇಲ್ಲ ನಡು ಬೀದಿಯಲ್ಲಿ ಗುಂಡಿಕ್ಕರ ಕೊಲ್ರಿ. ಕೊಲ್ದಾಗ ಇದು ಇಂಥ ಘಟನೆ ಮರು ಮರುಕಳಿಸೋದಿಲ್ಲ ಅಂತ ನಮ್ದೊಂದು ಅಭಿಪ್ರಾಯ. ಅದು
ಅವ್ರ ಸ್ಥಿತಿ ಹೆಂಗದ ಸರ್ ಇವಾಗ?
ಸ್ಥಿತಿ ಅದು ಜೆ ಡಿ ಅವರು ವಿಚಾರಣೆ ಮಾಡ್ಯಾರ. ಈಗ ಡಾಕ್ಟರ್ಗಳಿಗೆ ಅದು ಕೇಳ್ಯಾರ, ಸ್ವಲ್ಪ ಪರವಾಗಿಲ್ಲ ಅಂತಂದಾರ ಅವ್ರು.
ಹಾಂ ಹಾಂ
ಸ್ವಲ್ಪ ಬಾ ಮಾರಿ ಎಲ್ಲ ಬಾವಿಗೆ ಬಂದಿತ್ತು, ಸ್ವಲ್ಪ ಪರವಾಗಿಲ್ಲ ಅಂತ ಹೆಸರು ಹೇಳಿದ್ರು.
ಹ್ಞೂ. ಇದು ಅಂದ್ರೆ ಎಷ್ಟು ದಿನ ಇವರು ಇಲ್ಲಿ ಇನ್ನೂ ಟ್ರೀಟ್ಮೆಂಟ್ ಮುಂದುವರಿತಾವ ಅಂತ ಹೇಳಿ?
ಅದು ಡಾಕ್ಟರ್ಗಳು ಹೇಳಿಲ್ಲ ಎಷ್ಟು ದಿನ ಅಂತೇಳಿ.
ಈಗ
ಸರಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು
ಮುಂದಿನ ಬೇಡಿಕೆ ಏನಿದೆ ಸರ್ ನಿಮಗೆ? ಒಂದು ವೇಳೆ ವಿಫಲವಾದರೆ ಇವರನ್ನು ಬಂಧಿಸ ಬಂಧಿಸಲು ವಿಫಲವಾದ
ಇಲ್ಲಿ ಪೊಲೀಸ್ ಇಲಾಖೆ ವಿಫಲ ಆದರೆ ನಾವು ಗುಲ್ಬರ್ಗ ಬಂದ್ ಕರೆ ಕೊಡುವುದು ಅನಿವಾರ್ಯವಾಗುತ್ತೆ. ಗುಲ್ಬರ್ಗ ಬಂದ್ ಅಥವಾ ಎಲ್ಲ ನಾವು ಎಲ್ಲ ಸಂಘಟನೆದವರು ಒಂದು ವಿಚಾರ ಮಾಡಿ ಕರ್ನಾಟಕನೇ ಬಂದ್ ಕೊಡಿಸ್ತೀವಿ ಒಂದ್ಸಲ.
ಸರ್ಕಾರದ ಅನುದಾನ ಪಡೆಯೋಕ್ಕೆ ನೀವು ಒಂದು ನಿಮ್ಮ ಇದರಿಂದ ಯಾರಾದರೂ ಷಡ್ಯಂತ್ರ ಇದೆಯಾ?
ಇದಕ್ಕೆ ಯಾರು ಕುಮ್ಮಕ ಕುಮ್ಮ ಅದಕ್ಕೆ ಇದ್ರಿಗೆ ಯಾರು ಕುಮ್ಮಕ್ ಮಾಡ್ತಾರೆ?
ಯಾರು ಇಲ್ಲ, ಅವನಿಗೆ ಅವನ ಹಿಂದೆ ಯಾರಾದರೂ ಕುಮ್ಮಕ್ಕಾಗಿದ್ದು.
ಇದಕ್ಕೆ ಹಂಗೇನ್ ಅನ್ಸಲ್ರಿ. ಇಲ್ಲ, ಅವ್ರ ಹಿಂದೆ ಯಾರೇ ಇರಲ್ರಿ. ಅವ ತಪ್ಪು ಮಾಡ್ಯಾನ, ಅವ ಕಾಮುಕ ಅನ್ನೋದ್ರ ಅವ್ನಿಗೆ ಬಂಧಿಸ್ಲೇಬೇಕು. ಬಂಧಿಸಿಲ್ಲ ಅಂತ ನಾವು ಉಗ್ರವಾದ ಹೋರಾಟ ಮಾಡಿ ಅವನಿಗೆ ಬಂಧಿಸುತ್ತಾನ ಬಿಡಲ್ಲ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಜಿ ಶಿವಶಂಕರ್ ಅಂತೇಳಿ, ಕ್ರಾಂತಿವೀರ ಬೆಳವಡಿ ವಡ್ಡರ ಎಲ್ಲ ಸೇನೆ ಸಂಸ್ಥಾಪಕ ಅಧ್ಯಕ್ಷ.
ಹ್ಞೂ. ನೀವು ಚಿಂಚೋಳಿ ಅವರು?
ನಾವು ಕಲಬುರಗಿ ಜಿಲ್ಲೆಯವರು,
ಕಲಬುರಗಿ.
ಮೊನ್ನೆ ನಡೆದಿರುವಂಥ ಘಟನೆಯನ್ನು ಇಡೀ ಮಾನವನ ಕುಲಕ್ಕೆ ಅವಮಾನ ಮಾಡಿದ್ದು, ಆ ಘಟನೆಯ ಕುರಿತು ನಿನ್ನೆ ಹೋರಾಟವನ್ನು ಮಾಡಿ, ಆ ಹೋರಾಟದಲ್ಲಿ ನಮ್ಮ ಭೋವಿ ಸಮಾಜದ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಮತ್ತು ಸಮಾಜದ ಮುಖಂಡರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಬಂದು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ನೀಡಿ ಇವತ್ತೇನು ಎಲ್ಲ ಅಧಿಕಾರಿಗಳನ್ನು ಎಚ್ಚರಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ ಮಾಡಿದ್ದೇವೆ.
ಕಲಬುರಗಿ.
ಆ ಪ್ರಯತ್ನದಿಂದ ಇವತ್ತು ನಮ್ಮ ಅಧಿಕಾರಿಗಳು ಏನು ಎ ಡಿ ಅವರು ಮತ್ತು ಗುಲ್ಬರ್ಗ ಜೆ ಡಿ ಅವರು ಇವತ್ತು ಬಂದು ಬೀದರ್ ಜಿಲ್ಲೆ ಆಸ್ಪತ್ರೆಗೆ ಬಂದು ಅಜ್ಜಿಯನ್ನು ಭೇಟಿಯಾಗಿ ಆ ಅಜ್ಜಿಯ ಆರೋಗ್ಯವನ್ನು ತಪಾಸಣೆ ಮಾಡಿ ಅವ್ರಿಗೆ ಏನು ಸರ್ಕಾರದಿಂದ ಸಿಗುವಂತ ಪರಿಹಾರ ಏನಿದೆ ಅದು ಅವರು ಎಷ್ಟು ತಿಳಿದ ಅಷ್ಟು ಕೊಟ್ಟಿದಾರ, ಅದಕ್ಕಿನ್ನ ಏನು ಮುಂದೆ ಬರಬೇಕಾಗ್ಯದ ಅದು ನಾವು ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದಾರ. ಅದಕ್ಕಾಗಿ ನಾವು ಇನ್ನ ಏನು ಅವರಿಗೆ ಈ ಏನು ಪರಿಹಾರ ಕೊಟ್ಟಾರ ಆ ಪರಿಹಾರದಲ್ಲಿ ಅವ್ರ ಚಿಕಿತ್ಸೆ ಕೂಡ ಸಾಲೋದಿಲ್ಲ. ಅದರಿಂದಾಗಿ ನಾವು ಒಂದು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀವಿ ಅಂದ್ರೆ ಆ ಅಜ್ಜಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತು ಮುಂದಿನ ಬದುಕಿಗಾಗಿ ಹೆಚ್ಚಿಗೆ ಒಂದು ಅವರಿಗೆ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷವನ್ನು ಕೊಟ್ಟರೆ ಜರ ಅವರು ಮುಂದಿನ ಜೀವನಕ್ಕಾಗಿ ಇದನ್ನ ಅನುಕೂಲ ಆಗ್ತಕ್ಕಂಥ ಒಂದು ಮಾತು ನಾವು ಹೇಳ್ತೇವೆ.
ಅಜ್ಜಿಗೆ ಯಾರು ಅದಾರ ಸರ್? ಯಾರಾರ ಮಗ, ಮಗಳು?
ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಕುಶಾಳ್ಕರ್, ನಾಗೇಶ್ ಕುಶಾಳ್ಕರ್, ಚಂದ್ರಶೇಖರ್ ಚಿತ್ತಾಪುರ್, ಹನುಮಂತ್ ಬೋವಿ, ಅರ್ಜುನ್ ಬೇಲೂರ್, ಯಲ್ಲಪ್ಪ, ರಾಜು, ಪ್ರವೀಣ್ ಸೇರಿದಂತೆ ಮುಂತಾದವರು ಉಪಸ್ಥಿತರು. Rohan Manohar, C nine Kannada, Bidar.